ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ No.1 channel ಮುಖಾಂತರ ಸ್ವಾಗತ ಬಯಸುತ್ತೇನೆ. ನಾನು ಇವತ್ತು ಭಾರತ ದೇಶದ ಒಂದು 10 ಗುಡಿಸಲುಗಳು ಮತ್ತು 10 ಬಡವರ ಸುದ್ದಿ ತೆಗೆದುಕೊಂಡು ಬಂದಿದ್ದೇನೆ. ನೀವು ಈ ಸುದ್ದಿ ನೋಡಿದರೆ ನಿಮಗೆ ಎಷ್ಟೊಂದು ದಿಗ್ಭ್ರಾಂತ ಆಗುತ್ತೆ, ಒಂದು ಜ್ಞಾನೋದಯ ಆದಂತೆ ಆಗುತ್ತೆ, ವಿಚಿತ್ರವೂ ಆಗುತ್ತೆ, ಕುತೂಹಲನೂ ಆಗುತ್ತೆ. ಎಷ್ಟೊಂದು ಬಡತನಪ್ಪ ಇವರಿಗೆ, ಪಾಪ ಇವರು 10 ಗುಡಿಸಲುಗಳಲ್ಲಿ ಭಾರತ ದೇಶದಲ್ಲಿ 10 10 ಜನ 133 ಕೋಟಿ ಜನಸಂಖ್ಯೆಯಲ್ಲಿ ಇವರಷ್ಟು ಕಡುಬಡವರು ಯಾರೂ ಇಲ್ಲ. ಅವರ ಗುಡಿಸಲುಗಳು, ಅವರ ಏನೇನಿದೆ, ಅವರ ಸಾಧನೆ ಇವತ್ತು ನಾನು ತೋರಿಸ್ಲಿಕ್ಕೆ ಬಂದಿದ್ದೀನಿ. ಇದನ್ನು ನೋಡಲಿಕ್ಕೆ ನಿಮಗೆ ಕುತೂಹಲ ಇದ್ದರೆ ತಕ್ಷಣ ನೋಡಿ. ಹಾಗಾದರೆ ನಿಮ್ಮ ಮಿತ್ರರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ಮರೆಯಬಾರ್ದು. ಯಾಕೆ ಹೇಳಿ ನೋಡೋಣ. No.1 channel follow ಮಾಡಬೇಕು. ದೈನಂದಿನ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಯೂಟ್ಯೂಬ್ದಲ್ಲಿ ಮಾಡಬೇಕು. ಆವಾಗಲೇ ನಿಮಗೆ ನಮ್ಮ No.1 channel ಏನು ಸುದ್ದಿ ಬಿತ್ತರಿಸ್ತಾರೆ, ಯಾವ ರೀತಿ ಸುದ್ದಿಗಳನ್ನ ಹೇಳ್ತಾರೆ, ಅದು ಸಮಾಜಕ್ಕೆ ಮತ್ತು ಒಂದು ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಉಪಯುಕ್ತ ಸಲಹೆಗಳು ಇರುತ್ತವೆ, ಆದೇಶಗಳು ಇರ್ತವೆ, ವಿನಂತಿನೂ ಇರುತ್ತೆ. ಈ ರೀತಿ ನಾವು ಮಾರ್ಗೋಪಾಯಗಳನ್ನ ಹಾಕೊಂಡ್ರೆ ನಮ್ಮ ಜೀವನ ಒಂದು ಸುಗಮವಾಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಅದನ್ನು ತೆಗೆದುಕೊಂಡು ಬಂದಿದ್ದೀನಿ. 10 ಆ ಬಡವರು ಯಾರು, 10 ಆ ಗುಡಿಸಲುಗಳು ಯಾವುವು, ಅವರಿಗೆ ಎಷ್ಟು ಬಡತನ ಇದೆ, ಎಂತೆಂಥ ಗುಡಿಸಲುಗಳಿವೆ, ಅದನ್ನು ಇವತ್ತು ತೋರಿಸ್ಲಿಕ್ಕೆ ಬಂದಿದ್ದೇನೆ ವೀಕ್ಷಕರೇ ನಾನು. ನೀವು ದಯವಿಟ್ಟು ಸಮಾಧಾನದಿಂದ ನೋಡಿ ಈ ಸುದ್ದಿಯನ್ನು. ಈ 10 ಮಹಾನುಭಾವರು ಎಷ್ಟೊಂದು ಬಡತನದಲ್ಲಿದ್ದಾರೆ, ಪಾಪ ಕಣ್ಣೀರು ಬರ್ತಾ ಇದೆ ಈ ಎಲ್ಲರಿಗೂ ಅವರ ಗುಡಿಸಲುಗಳನ್ನು ನೋಡಿದರೆ. ಹಾಗಾದರೆ ತಡ ಏಕೆ ನೋಡಲಿಕ್ಕೆ, ನೀವು ತಕ್ಷಣ ನೋಡಿ. ಹೇಳ್ತೀನಿ ಕೇಳಿ ವೀಕ್ಷಕರೇ. ಭಾರತ ದೇಶದ 10 ಗುಡಿಸಲುಗಳು. Sky Mason UB City ultra luxury, 40,000 square foot ಬೃಹತ್ ಕಟ್ಟಡ, ಐಷಾರಾಮಿ ಬಂಗ್ಲೆ. ಇದು ಬೆಂಗಳೂರಿನಲ್ಲಿದೆ. ಈ ಕಟ್ಟಡದ ಬೆಲೆ ಹೆಲಿಪ್ಯಾಡ್, 2 ಲಿಫ್ಟು, ಕನಿಷ್ಠ 200 ಕೋಟಿ ರೂಪಾಯಿ, 200 ಕೋಟಿ ರೂಪಾಯಿ ವೀಕ್ಷಕರೇ. ನೋಡಿ, UB City ultra luxury. Vijay Mallya ಅವರು ಭಾರತದಲ್ಲಿ ಏನೇನೋ ಮಾಡಿ ಇಲ್ಲಿಂದ ಪರಾರಿಯಾದಂಥ ವ್ಯಕ್ತಿಯು ಸಹಿತ 200 ಕೋಟಿ ರೂಪಾಯಿ ಬಂಗ್ಲೆಯಲ್ಲಿ ವಾಸ ಮಾಡ್ತಾರೆ. ಆ ಬಂಗ್ಲೆ ಮೇಲೆ ಹೆಲಿಪ್ಯಾಡ್ ಸಹಿತ ನಿರ್ಮಾಣ ಮಾಡ್ತಾರೆ. ಎಷ್ಟೊಂದು ಬಡತನ ನೋಡಿ ವೀಕ್ಷಕರೇ. ಹಾಗಾದರೆ ಎರಡನೇ ಸುದ್ದಿಗೆ ಬರ್ತೀರಾ. Ratan Tata house, South Mumbai Colaba house, ಶಾನ್ದಾರ್ ಮನೆ ವೀಕ್ಷಕರೇ. 13,500 ಸ್ಕ್ವೇರ್ ಫುಟ್ದಲ್ಲಿ ಮನೆ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಅನೇಕ ಐಷಾರಾಮಿ ಲಕ್ಸುರಿ ಕೊಠಡಿಗಳಿದ್ದಾವೆ, ಅಲ್ಲಿ ಅಲಂಕಾರಿಕ ವಸ್ತುಗಳಿದ್ದಾವೆ, ಅಲ್ಲಿ ಎಲ್ಲ ರೀತಿಯ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಅದರ ಬೆಲೆ ಎಷ್ಟು ಗೊತ್ತಾ? 160 ಕೋಟಿ ರೂಪಾಯಿ ವೀಕ್ಷಕರೇ. ಇವರೆಷ್ಟು ಬಡವರು ನೋಡಿ, ಇರೋ ಮನೆ 160 ಕೋಟಿ, ಬೃಹತ್ ಟಾಟಾ, ರತನ್ ಟಾಟಾ ಹೌಸ್ ಅಂತಾರೆ ಅದಕ್ಕೆ. ಹಾಗಾದರೆ ಮೂರನೇ ಸುದ್ದಿಗೆ ಬರೋಣ. SL house Subhash Chandra ದೆಹಲಿಯಲ್ಲಿದೆ ಮನೆ ವೀಕ್ಷಕರೇ. ಇವರು ದೊಡ್ಡ ಬಿಸ್ನೆಸ್ ಮ್ಯಾನ್, ಅನೇಕ ರೀತಿಯ ರಿಯಲ್ ಎಸ್ಟೇಟ್ ಯಾವ್ಯಾವ ಕಾರ್ಖಾನೆಗಳಿದ್ದಾವೆ ಅವೆಲ್ಲ ನೋಡಿದರೆ ವಿಚಿತ್ರನೂ ಆಗುತ್ತೆ. ದಿಲ್ಲಿಯಲ್ಲಿದೆ ಅವ್ರ ಮನೆ, 300 ಕೋಟಿ ರೂಪಾಯಿ ಇದೆ. ಇವರೆಷ್ಟು ಬಡವರು ನೋಡಿ. ಹಾಗಾದರೆ ನಾಲ್ಕನೇದವ್ರು ಯಾರು? ಮನ್ನತ್ ಅಂತ ಶಾರುಖ್ ಖಾನ್, ಹೆಸರಾಂತ ಬಾಲಿವುಡ್ ನಟ ವೀಕ್ಷಕರೇ, ಮುಂಬೈಯಲ್ಲಿ. ಈ ಮನ್ನತ್ ಮನೆ ನೋಡಲಿಕ್ಕೆ ಎಷ್ಟೋ ಜನ ಟೂರಿಸ್ಟ್ ಟೈಪ್ ಬರ್ತಾರಂತೆ ಆ ಮನೆ ನೋಡಲಿಕ್ಕೆ. ಅದನ್ನು ಎಷ್ಟೊಂದು ಆಧುನೀಕರಣ ಅಲಂಕಾರಿಕ ರೂಪದಿಂದ ಅದನ್ನು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಯಾವ್ಯಾವ ರೀತಿಯ ಒಳಗೆ ಫೆಸಿಲಿಟೀಸ್ ಇದೆ, ಲಿಫ್ಟ್ಗಳು ಹೇಗಿದ್ದಾವೆ, ಸ್ವಿಮ್ಮಿಂಗ್ ಪೂಲ್ ಹೇಗಿದೆ, ಜನರಲ್ ಹಾಲ್ ಹೇಗಿದೆ, ಅತಿಥಿ ಗೃಹ ಹೇಗಿದೆ, ಊಟ ಉಪಚಾರದ ಹೇಗಿದೆ, ಇದರ ಬೆಲೆ ಎಷ್ಟು ಗೊತ್ತಾ ವೀಕ್ಷಕರೇ? ಇದು ತೀರಾ ಸಣ್ಣ ಗುಡಿಸಲು, ಇದು 300 ಕೋಟಿ ರೂಪಾಯಿ ಬೆಲೆ, ಕೇವಲ 300 ಕೋಟಿ, ಅದೇನು ಭಾಳಲ್ಲ ವೀಕ್ಷಕರೇ. ಹಾಗಾದರೆ ಐದನೇದವರು ಯಾರು? ಜಾಬಿಯಾ ಹೌಸ್ ಮುಂಬೈ, ಮಲಬಾರ್ ಹಿಲ್ ಐಷಾರಾಮಿ ಮನೆ, ಬಿರ್ಲಾದವರು. ಟಾಟಾ ಬಿರ್ಲಾ ಎಲ್ಲರೂ ಸಹೋದ್ಯೋಗಿಗಳು ಇದ್ರು ಮೊದಲು ಬಿಸ್ನೆಸ್ದಲ್ಲಿ, ಅವರೆಲ್ಲ ಡಿವೈಡ್ ಆದಮೇಲೆ ಬಿರ್ಲಾ ಅಂತ ಬಂದರು. ಇವರೊಂದು ಮನೆ ಕಟ್ಟಿದ್ದಾರೆ 30,000 ಸ್ಕ್ವೇರ್ ಫೀಟ್ದಲ್ಲಿ. ಪ್ರತಿಯೊಂದು ಕೋಣೆಯಿಂದ ಒಂದು ವಿಶೇಷ ಮನೆ ಇದು. ಯಾವುದೋ ಒಂದು ರೂಮ್ನಿಂದ ನೋಡಿದರೂ ಸಮುದ್ರ ನೋಡಬೇಕು, ಸಮುದ್ರ ಕಾಣಬೇಕು, ಆ ಟೈಪ್ ಅದನ್ನು ಡಿಸೈನಿಂಗ್ ವಿನ್ಯಾಸದಿಂದ ಮಾಡಿದ್ದಾರೆ. ಇದರ ಬೆಲೆ ಎಷ್ಟು ಗೊತ್ತಾ ವೀಕ್ಷಕರೇ? ಭಾಳ ಅತಿ ಕಡಿಮೆ, ಏನು ಜುಜುಬಿ ಅದು, 425 ಕೋಟಿ ರೂಪಾಯಿ. ಅದೇನು ಭಾಳ ಅಲ್ಲ ಬಿಡಿ, ಅದು ಒಂದು ಸಿನಿಮಾ ಟಿಕೆಟ್ ತೆಗೆದುಕೊಂಡಂಗೆ 425 ಕೋಟಿ ರೂಪಾಯಿ. ಸಣ್ಣ ಗುಡಿಸಲು ಪಾಪ, ಭಾಳ ಬಡವರು. ಹಾಗಾದರೆ ಆರನೇದವ್ರು ಯಾರು ಗೊತ್ತಾ? ಗುಲಿಟಾ ಆನಂದ್, ಪಿರಾಮಲ್ ಇಶಾ ಅಂಬಾನಿ ಬಂದರು ನೋಡಿ. ಅಂಬಾನಿ ಆ್ಯಂಡ್ ಗ್ರೂಪ್ಸ್, ಭಾರತ ದೇಶದಲ್ಲಿ ಅತಿ ಬಡವರು. ಇವರೊಂದು ಮನೆ ಕಟ್ಟಿದ್ದಾರೆ ಅರಬ್ ಸಾಗರ್. ಎಲ್ಲಿ ನೋಡಿದರೂ ಸಹಿತ ಸಾಗರದ ಅಲೆಗಳು ನೋಡಬೇಕು ಈ ಮನೆಯಲ್ಲಿ. ಎಷ್ಟೋ ಅಂತಸ್ತು, ಎಷ್ಟೋ ಲಿಫ್ಟ್ಗಳು, ಎಷ್ಟೋ ಕಾರ್ ಪಾರ್ಕಿಂಗ್ಗಳು, ಎಷ್ಟೋ ಅಲಂಕಾರಿಕ ರೂಮ್ಗಳು, ಅತಿಥಿ ಗೃಹಗಳು, ಊಟದ ಮನೆಗಳು, ಗಾರ್ಡ್ಗಳು, ವಾಚ್ಮ್ಯಾನ್ಗಳು. ಏನ್ರಿಪ್ಪ ಇದು ಹೇಳೋದು ಹೋದರೆ ಇದು ದೊಡ್ಡ ಗುಡಿಸಲಲ್ಲ, ಇದೊಂದು ಸಣ್ಣ ಗುಡಿಸಲನೆ. ಇದ್ರದ್ದು ಬೆಲೆ ಎಷ್ಟು ಗೊತ್ತಾ? ಕೇವಲ 450 ಕೋಟಿ ರೂಪಾಯಿ. ನೋಡಿ ಆ ಚಿತ್ರ ನೋಡಿ, ಎಷ್ಟೊಂದು ಸಣ್ಣ ಗುಡಿಸಲ ಇದೆ ಪಾಪ. ಈ 450 ಕೋಟಿ ರೂಪಾಯಿ ಸಣ್ಣ ಗುಡಿಸದಲ್ಲಿ ವಾಸ ಮಾಡ್ತಾರೆ ಇವರು. ಇಂತಿಂಥ ಜನನೂ ಇದ್ದಾರೆ. ಹಾಗಾದರೆ ಏಳನೇದವ್ರಿಗೆ ಹೋಗೋಣ. ಏಳನೇದವ್ರು ನೋಡಿ, Lincoln House, South Mumbai, Cyrus Poonawalla. ಇವರೊಬ್ಬರು ಭಾಳ ಬಡವರು. Lincoln House, South Mumbai, Cyrus Poonawalla. ಇವರು ಅನೇಕ ಕಾರ್ಖಾನೆಗಳ ಉದ್ಯಮದಿಂದ ಬಂದವರು. 2 ಎಕರೆಯಲ್ಲಿ ಮನೆ ಇದೆ ಮುಂಬೈಯಲ್ಲಿ, ಸೌತ್ ಮುಂಬೈಯಲ್ಲಿ ಇವ್ರದ್ದು. ಆ ಮನೆ ಬೆಲೆ ಎಷ್ಟು ಗೊತ್ತಾ? ಕೇವಲ 750 ಕೋಟಿ ರೂಪಾಯಿ. ಅಂದರೆ ಒಂದು ಟೀ ಕಾಫಿ ಆಗುವಷ್ಟು ದುಡ್ಡು, 750 ಕೋಟಿ ರೂಪಾಯಿ ಒಂದು ಸಣ್ಣ ಗುಡಿಸಲು ಪಾಪ. ನೋಡಿ ಆ ಮನೆ ಹೇಗೆ ಅನ್ಸುತ್ತೆ ನಿಮಗೆ? ನಿಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ. ಎಂಟನೇದವ್ರಿಗೆ ಬರೋಣಲ್ಲ. ಎಂಟನೇದವ್ರು ಅಂದ ತಕ್ಷಣ, ಕೇಳಿದ ತಕ್ಷಣ ಇಡೀ ಭಾರತವನ್ನೇ ಖರೀದಿ ಮಾಡುವಂಥ ಜನ ಇದು ಅನಿಲ್ ಅಂಬಾನಿ. 17 ಅಂತಸ್ತು ಮನೆ, ಮುಂಬೈ ಪಾಲೆ ಹಿಲ್.
16,000 ಸ್ಕ್ವೇರ್ ಫೂಟದಲ್ಲಿ ಮನೆ ಇದೆ ವೀಕ್ಷಕರೇ ಇದು. ಇದರ ಬೆಲೆ ಎಷ್ಟು ಗೊತ್ತಾ? ಇದರ ಬೆಲೆ ಕೇವಲ 5,000 ಕೋಟಿ ರೂಪಾಯಿ. ಅಂದರೆ ಮೇಲಿನವ್ರು ಏನೇನು 450, 600 ಕೋಟಿ, 300 ಕೋಟಿ ಏನು ಮಾಡಿದ್ದಾರೆ, ಅದಕ್ಕಿಂತಲೂ ಅತಿ ಕಡು ಬಡವರು ಇವರು. 5,000 ಕೋಟಿ ರೂಪಾಯಿಯ ಬೆಲೆಯ ಮನೆ, ಕೇವಲ ಮನೆಯೇ 5,000 ಕೋಟಿ ರೂಪಾಯಿ ಇದ್ದಾವೆ. ಹಾಗಾದರೆ ಇವರು ಭಾರತ ದೇಶದಲ್ಲಿ ಎಷ್ಟೊಂದು ಸಾವಿರಾರು ಕೋಟಿ ಸರ್ದಾರ ಇರಬೇಕು. ಆ ಮನೆ ಒಂದು ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ, ನೋಡಿ ಹೇಗಿದೆ ಮನೆ. 9ನೇ ನಂಬರ್ ಬರೋಣ ವೀಕ್ಷಕರೇ. GK house Raymond's Malik Gautam Singhania. ನೋಡಿ, GK house Raymond's Malik. ನಾವು ಬಟ್ಟೆ ಹಾಕೋತೀವಲ್ಲ, ರೇಮಂಡ್ಸ್ ಪ್ಯಾಂಟ್ ಬೇಕು, ರೇಮಂಡ್ಸ್ ಶರ್ಟ್ ಬೇಕು. ರೇಮಂಡ್ಸ್ ಅಂದರೆ ಭಾಳ ಬೆಲೆ ಬಾಳುವಂಥ ಮತ್ತು ಭಾಳ ಒಳ್ಳೊಳ್ಳೆ ಜನ ಹಾಕುವಂಥ ರೇಮಂಡ್ ಚಾಯ್ಸ್ ಮಾಡೋರು ಗೌತಮ್ ಸಿಂಘಾನಿಯಾ. 37 ಅಂತಸ್ತದ ಮನೆ ಇದೆ 1 ಎಕರೆಯಲ್ಲಿ. ಇದರ ಬೆಲೆ ಎಷ್ಟು ಗೊತ್ತಾ? ಅನಿಲ್ ಅಂಬಾನಿನ ಮೀರಿಸಿದ್ದಾರೆ ಇವರು ಗೌತಮ್ ಸಿಂಘಾನಿಯಾ. 6,000 ಕೋಟಿ ರೂಪಾಯಿ. 6,000 ಕೋಟಿ ರೂಪಾಯಿ ಅಂದರೆ ಒಂದು ಎಲ್ಲ ಒಂದು ಶಾಕಾಹಾರಿ ಊಟದ ಬೆಲೆ ಅಪ್ಪ ನಮಗೆ. ಯಾಕಂದರೆ ನಾವು ಶ್ರೀಮಂತರಲ್ವಾ, ಈ ಬಡವ್ರ ಮನೆ ತೋರಿಸ್ತಾ ಇದ್ದೀವಿ ನಾವು. ಹಾಗಾದರೆ 10ನೇ ನಂಬರ್ಗೆ ಬರೋಣ. ಎಂಟೀರಿಯಾ ಜಗತ್ತಿನ ದೊಡ್ಡ ಮೊತ್ತದ ದುಬಾರಿ ಬೆಲೆಯ ಮನೆ. ಎಂಟೀರಿಯಾ ಜಗತ್ತಿನ ದೊಡ್ಡ ಮೊತ್ತದ ದುಬಾರಿ ಬೆಲೆಯ ಮನೆ ವೀಕ್ಷಕರೇ, ಭಾರತದಲ್ಲಿದೆ. ಇದೆಂತ ಗುಡಿಸಲಿರ್ಬೋದು? ರಿಲಯನ್ಸ್ ಮುಖೇಶ್ ಅಂಬಾನಿಯವರ ಮನೆ 40,000 ಸ್ಕ್ವೇರ್ ಫೂಟ್ದಲ್ಲಿದೆ ವೀಕ್ಷಕರೇ. ಇದರಲ್ಲಿ 138 ಕೊಠಡಿಗಳಿವೆ. ಕಾರ್ ಪಾರ್ಕಿಂಗ್ ಇದೆ 1,000. ಆಟೋಮೆಟಿಕ್ ಎಂಗಲ್ ಮೇಲೆ ಕಾರ್ ಮೇಲೆ ಹೋಗ್ತವೆ, ಕಾರ್ ಕೆಳಗೆ ಹೋಗ್ತವೆ. ಯಾವ ಕಾರ್ನಲ್ಲಿ ಹತ್ತಾರೆ ದೇವ್ರ ಬಲ್ಲ. 10-10, 20 ಕೋಟಿ 50 ಕೋಟಿ ಕಾರ್ ಇದಾವಂತೆ. ಅದೆಲ್ಲ ಎಂಥ ಬಡವರಪ್ಪ ಇವರು. ಇದು ಮನೆ ಕಿಮ್ಮತ್ತು ಕೇಳಿದ್ರೆ ನೀವು ಹವು ಹಾರ್ತೀರಾ, ಇದರಿಂದ ನಿಮಗೆ ಹಾರ್ಟ್ ಬೀಟು ಹೆಚ್ಚಾಗುತ್ತೆ. ನಾನಂತೂ ಈ ಪಾಪ ಭಾಳ ಬಡವ್ರ ಬಗ್ಗೆ ಭಾಳ ಕನಿಕರ ಪಡ್ತಾ ಇದ್ದೀನಿ ಪಾಪ. ಈ ಮನೆ ಬೆಲೆ 15,000 ಕೋಟಿ ರೂಪಾಯಿ. ಅಬ್ಬಬ್ಬಾ, karnataka ದ ಒಂದು ಬಜೆಟೇ ಒಂದು ಸಂಬಂಧಪಟ್ಟ ಒಂದು ಇಲಾಖೆಗೆ 15,000 ಕೋಟಿ ಬಜೆಟ್ ಇರುತ್ತೆ. ಆದರೆ ಇವ್ರದ್ದೊಂದು ಮನೆ ನಾನ್ ರಿಫಂಡೇಬಲ್ ಅಮೌಂಟ್ ಇದು, ಇದರಿಂದ ಏನು ಉತ್ಪನ್ನ ಬರೋಲ್ಲ. 15,000 ಕೋಟಿ ರೂಪಾಯಿ ಮನೆಯದು ಮೇಂಟೆನೆನ್ಸ್ ಏನಿರಬೇಕು? ಒಬ್ಬೊಬ್ಬರ ಗಾಡಿಗೆ 40-30 ಸಾವಿರ ಪಗಾರ ಇದೆ. ಅಲ್ಲಿ ಮೇಂಟೆನೆನ್ಸು, ಕ್ಲೀನಿಂಗು, ಸ್ವಚ್ಛ ಮಾಡೋರು, ಅದನ್ನೆಲ್ಲ ವಿಚಾರ ಮಾಡಿದರೆ ಇನ್ನು ನಮ್ಮ ತಲೆಯಲ್ಲಿರುವ ಕೂದಲುಗಳು ಉದುರಿ ಬೀಳುವಂಥ ಪರಿಸ್ಥಿತಿ. ಇವರೆಲ್ಲರೂ ಭಾರತ ದೇಶದ 10 ಗುಡಿಸಲುಗಳ ಬಡತನದ ನಿವಾಸಿಗಳು. ಈ 10 ಜನದ ವಿವರವಾದ ವರದಿ ನೋಡಿ ವೀಕ್ಷಕರೇ. ಆ ಮನೆಗಳನ್ನು ತೋರಿಸ್ತಾ ಇದ್ದೀನಿ, ಅವರ ಗುಡಿಸಲುಗಳು. ನಿಮಗೆ ಹೇಗೆ ಅನಿಸುತ್ತು ಈ ವಿಡಿಯೋ? ಇಂಥ ಅದ್ಭುತ ಸಾಮ್ರಾಜ್ಯ, ಅದ್ಭುತ ಒಂದು ರಹಸ್ಯ ಸುದ್ದಿಗಳನ್ನ ಹೇಳೋದಕ್ಕೆ No.1 channel ಯಾವಾಗಲೂ ಫಾಲೋ ಮಾಡಿ. ನಿಮ್ದು ಏನಾದರೂ ಅನಿಸಿಕೆ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂಥ ಗುಡಿಸಲುಗಳು ಇದೆ ಅನ್ನೋದು ನಿಮ್ಮ ಮಿತ್ರರಿಗೆಲ್ಲ ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ, No.1 channel follow ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ಇದು ಒಂದು ಮಹತ್ವವಾದ 10 ಗುಡಿಸಲುಗಳ ಸುದ್ದಿ. ಇವೆಲ್ಲವನ್ನ ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು. ಸಂಪೂರ್ಣವಾದ ದೃಶ್ಯ ನೋಡಿ ಆನಂದಿಸಿ. ಇಂಥವರು ನಮ್ಮ ಭಾರತ ದೇಶದಲ್ಲಿ 10 ಜನ ಕಡು ಬಡವರಿದ್ದಾರೆ, ಗುಡಿಸಲದಲ್ಲಿ ವಾಸ ಮಾಡ್ತಾರೆ. ಅದೇ ಇವತ್ತಿನ ಪ್ರಮುಖ ಸ್ಟೋರಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.